ಕಂಟಕ. ಬಿಜೆಪಿ ಬಳಿಕ ಈಗ ಕಾಂಗ್ರೆಸ್ ನಾಯಕರಿಂದ ಪ್ರತ್ಯೇಕ ರಾಜ್ಯದ ಕೂಗು ಮೊಳಗಿದೆ. ಮೊದಲು ಬಿಜೆಪಿಯಲ್ಲಿ umesh katti ಇದ್ರು, ಅವರು ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ರು, ಅಧಿಕಾರದಲ್ಲಿರಲಿ ಬಿಡಲಿ ಯಾವ ಸರ್ಕಾರ ಇದ್ರು ಕೂಡ ಹೇಳ್ತಾ ಇದ್ರು ಅವರು. ಈಗ ರಾಜು ಕಾಗೆ ಉತ್ತರ ಕರ್ನಾಟಕ ನಮಗೆ ಪ್ರತ್ಯೇಕ ರಾಜ್ಯ ಕೊಟ್ಬಿಡಿ ಅಂತ 15 ಜಿಲ್ಲೆಗಳನ್ನು ಸೇರ್ಕೊಂಡು ಅಂತ ಈಗ ಪತ್ರವನ್ನು ಕೂಡ ಬರೆದಿದ್ದಾರೆ. ಪ್ರಧಾನಿಯರಿಗೂ ಕೂಡ ಪತ್ರ ಬರೆದಿದ್ರು, ಈಗ Siddaramaiah ನವ್ರಿಗೂ ಬರೆದಿದ್ದಾರೆ. ಅಭಿವೃದ್ಧಿ ತಾರತಮ್ಯ ಆಗ್ತಾ ಇದೆ, ಮಲತಾಯಿ ಧೋರಣೆ ನಮ್ಮ ಭಾಗಕ್ಕಾಗ್ತಾ ಇದೆ ಅಂತೇಳಿ. ಹಾಗಾಗಿ ಸರ್ಕಾರಕ್ಕೆ ಇದು ಡ್ಯಾಮೇಜ್ ಆಗಬಹುದು. ಈಗ Siddaramaiah ನವ್ರಿಗೂ ಪತ್ರ ಬರೆದು ಮನವಿಯನ್ನು ಕೂಡ ಮಾಡಿಕೊಂಡಿದಾರಲ್ವಾ. ಹಾಗಾಗಿ ಈಗ ಅಧಿವೇಶನ ಶುರುವಾಗುತ್ತೆ ಡಿಸೆಂಬರ್ 8ರಿಂದ. ಅವ್ರದೇ ಸರ್ಕಾರ ಇದೆ, ಹಾಗಾಗಿನೇ ಇದು ಖಂಡಿತ ಮುಜುಗರಕ್ಕೊಳಗಾಗಬಹುದು. ಬಟ್ BJP Raju ಕಾಗೆಯವರ ಈ ಧ್ವನಿಗೆ ಕೈ ಜೋಡಿಸ್ತಾರಾ ಇಲ್ವಾ ನೋಡಬೇಕು. ಅಧಿವೇಶನದಲ್ಲಿ ಸದ್ದು ಮಾಡುತ್ತಾ ಇಲ್ವಾ, ಪಕ್ಷಾತೀತವಾಗಿ ಹೋರಾಟ ಮಾಡ್ತಾರಾ? ಹಾಗಾದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅವಾಗ ಧ್ವನಿ ಎತ್ತಾ ಇದ್ರು, ಮತ್ತು ಈಗ ಕಡಿಮೆ ಆಗಿದೆ. ಈಗ ರಾಜು ಕಾಗೆ ಎತ್ತಿದ್ದಾರೆ. ಬೆಳಗಾವಿ ಭಾಗದ ನಾಯಕರಂತ ಬಂದಾಗ ಕತ್ತಿಯವರು ಮೊದಲ ಸಾಲಲ್ಲಿ ನಿಲ್ತಾರೆ ಪ್ರತ್ಯೇಕ ರಾಜ್ಯದ ಕೂಗು ಬಂದಾಗ. ಈಗ ರಾಜು ಕಾಗೆಯವರು ಧ್ವನಿ ಎತ್ತಿದ್ದಾರೆ, ಯಾಕಂದರೆ ಅವ್ರಿಗೂ ಕೂಡ ಅದರ ಅನುಭವ ಆಗಿದೆ, ಅಭಿವೃದ್ಧಿ ವಿಚಾರಕ್ಕೆ ಯಾವ ರೀತಿ ತಾರತಮ್ಯ ಆಗುತ್ತಾ ಇದೆ ಅಂಥೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಬಿಜೆಪಿಯ umesh katti ಇದ್ರು ಆವಾಗ ಪ್ರತ್ಯೇಕ ರಾಜ್ಯದ ಕೂಗನ್ನು ಎಬ್ಬಿಸ್ತಾ ಇದ್ರು, ಸರ್ಕಾರ ಯಾವುದೇ ಇದ್ರು ಕೂಡ. ಈಗ ರಾಜು ಕಾಗೆ ಶುರು ಮಾಡಿದ್ದಾರೆ, ಸರ್ಕಾರಕ್ಕೆ ಹೇಗೆ ಇದು ಮುಜುಗರವನ್ನ ತಂದೊಡ್ಡಬಹುದು? ಬಿಜೆಪಿ ನಾಯಕರು ಅಧಿವೇಶನದಲ್ಲಿ ಇದರ ಬಗ್ಗೆ ಕೈ ಜೋಡಿಸಿ ಹೋರಾಟವನ್ನ ಸಿದ್ಧಪಡಿಸ್ಕೊಳ್ತಾರಾ ಅಂತ ಹೇಳಿ.
ಹೌದು ಪ್ರಭು, ಅಭಿವೃದ್ಧಿಯ ವಿಚಾರ ಬಂದಾಗ ರಾಜ್ಯದ ಯಾವುದೇ ಭಾಗವಾಗಲಿ ನಮಗೆ ಅದರ ಪಾಲು ಸಿಗಬೇಕು ಅನ್ನುವಂಥ ಬೇಡಿಕೆ ನೀಡುವುದು ಜನಪ್ರತಿನಿಧಿಗಳಾದಂಥವರ ಜವಾಬ್ದಾರಿ ಮತ್ತು ಕರ್ತವ್ಯ. ಅದೇ ವಿಚಾರವನ್ನು ಮುಂದಿಟ್ಟುಕೊಂಡು ಈಗ ಕಾಂಗ್ರೆಸ್ಸಿನ ನಾಯಕರಾಗಿರುವ ಶಾಸಕ ರಾಜು ಕಾಗೆ ಅವರು ಇಟ್ಟಿರುವಂತಹ, ಒತ್ತಾಯ ಮಾಡಿರುವಂತಹ ಪ್ರತ್ಯೇಕ ರಾಜ್ಯದ ಕೂಗು ರಾಜ್ಯ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಸಂಕಷ್ಟವನ್ನು ತಂದೊಡ್ಡಬಹುದು ಅನ್ನುವಂತಹ ವಿಮರ್ಶೆಯನ್ನು ಪಡಿತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರ ಆಡಳಿತಾತ್ಮಕ ವಿಚಾರ ಬಂದಾಗ ಉತ್ತರ ಕರ್ನಾಟಕವನ್ನು ನಿರ್ಲಕ್ಷ್ಯದಿಂದ ನೋಡ್ತಾ ಇದೆ. ಇಲ್ಲಿಗೆ ಯಾವುದೇ ರೀತಿಯಾದಂಥ ಸವಲತ್ತುಗಳನ್ನು ಕೊಡುವುದಕ್ಕೆ ಹಿಂದೇಟನ್ನು ಹಾಕ್ತಾ ಇದೆ. ಆದಾಯದ ವಿಚಾರ ಬಂದಾಗ ಮಾತ್ರ ರಾಜ್ಯದ ಆದಾಯದ ಭಾಗವಾಗಿ ಪರಿಗಣಿಸುವಂತಹ ಈ ಉತ್ತರ ಕರ್ನಾಟಕದ ವಿಭಾಗ ಅಭಿವೃದ್ಧಿ ವಿಚಾರ ಬಂದಾಗ ಯಾಕೆ ಅದನ್ನು ನಿಕೃಷ್ಟತೆಯಿಂದ ನೋಡಲಾಗ್ತಾ ಇದೆ ಅಥವಾ ತಾರತಮ್ಯದ ನೀತಿಯನ್ನು ಪಾಲನೆ ಮಾಡಲಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ಅವರು ಈ ಪ್ರತ್ಯೇಕತೆ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಇದಕ್ಕೂ ಮೊದಲು ತಾವು ಹೇಳಿದಾಗೆ ಬಿಜೆಪಿಯ ಶಾಸಕರ ಅನೇಕರು ಇದಕ್ಕೆ ಬೇಡಿಕೆಯನ್ನು ಇಟ್ಟಿದ್ದರು. ಈಗ ಹಂತ ಹಂತವಾಗಿ ಆ ವಿಚಾರದಲ್ಲಿ ಆಡಳಿತಾರೂಢದ ವ್ಯಕ್ತಿತ್ವದ ಅಂದರೆ ಆಡಳಿತ ಪಕ್ಷದಲ್ಲಿನೇ ಅಪಸ್ವರಗಳು ಕೇಳಿ ಬರ್ತಿರೋದು ಪಕ್ಷಾತೀತವಾಗಿ ಈ ಹೋರಾಟವನ್ನು ಮುನ್ನಡೆಸುವಂತಹ ಸಾಧ್ಯತೆಯನ್ನು ಹುಟ್ಟುಹಾಕ್ತಾ ಇದೆ. ಅಭಿವೃದ್ಧಿಯನ್ನು ಈ ಭಾಗದ ಜನ ಕಾಣಲೇಬೇಕಾಗುತ್ತೆ. ಪ್ರತಿ ಹಂತದಲ್ಲೂ ಕೂಡ ನಾವು ತಾರತಮ್ಯಕ್ಕೆ ಒಳಗಾಗ್ತಾ ಇದ್ದೀವಿ, ಅದನ್ನು ಸರಿ ಮಾಡಿಕೊಡಿ ಅನ್ನುವಂಥ ಬೇಡಿಕೆಯನ್ನು ಅವರು ದಶಕಗಳ ಕಾಲದಿಂದಲೂ ಇಡ್ತಾ ಇದ್ರು. ಆವಾಗ ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿದ್ದಂತಹ ಈ ಬೇಡಿಕೆ ಈಗ ಕಾಂಗ್ರೆಸ್ ಪಕ್ಷಕ್ಕೂ ಬಂದಿದೆ. ಆಡಳಿತ ಪಕ್ಷವಾಗಿರೋದ್ರಿಂದ ಅದಕ್ಕೆ ಮಹತ್ವ ಕೂಡ ಹೆಚ್ಚಾಗಲಿದೆ. ಸೊ ಹೀಗೆ ರಾಜು ಕಾಗೆ ಅವರ ಈ ಬೇಡಿಕೆ ವಿಚಾರ ಪಕ್ಷದ ಒಳಗೂ ಕೂಡ ರಾಜಕೀಯವಾಗಿ ಒಂದಷ್ಟು ಬದಲಾವಣೆಯನ್ನು ಕೂಡ ತರಬಹುದು ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಪ್ರಮುಖರ ಜೊತೆ ಮಾತುಕತೆಯನ್ನು ಮಾಡಿ ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡ್ತೇನೆ ಅನ್ನುವಂಥ ಮಾತನ್ನು ರಾಜು ಕಾಗೆ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ರಾಷ್ಟ್ರದ ಪ್ರಮುಖ ನಾಯಕರುಗಳಿಗೂ ಈ ವಿಚಾರವನ್ನು ಗಮನಕ್ಕೆ ತರ್ತೇನೆ, ಅವರು ಕೂಡ ಈ ವಿಚಾರದ ಬಗ್ಗೆ ಗಮನ ಹರಿಸಲಿ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಸದ್ಯದ ಪರಿಸ್ಥಿತಿಯಲ್ಲಿ ಇದನ್ನು ಯಾವ ದಿಕ್ಕಿನಿಂದ ನೋಡುತ್ತೆ ಅನ್ನುವುದು ಬಹಳ ಮುಖ್ಯ. ಈಗಾಗಲೇ ಪಕ್ಷದೊಳಗೆ ನವೆಂಬರ್ ಕ್ರಾಂತಿಯ ವಿಚಾರವನ್ನು ಮುಂದಿಟ್ಟುಕೊಂಡು ಅಧಿಕಾರ ಹಸ್ತಾಂತರ, ಸಚಿವ ಸಂಪುಟ ಪುನರ್ರಚನೆ ಈ ರೀತಿಯ ವಿವಿಧ ಪ್ರಕ್ರಿಯೆಗಳನ್ನು ಎದುರಿಸುವಂತಹ ಸನ್ನಿವೇಶವನ್ನು ಸರ್ಕಾರ ಅನುಭವಿಸ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಈಗ ಈ ಪ್ರತ್ಯೇಕತೆಯ ಕೂಗು ಮತ್ತಷ್ಟು ಸರ್ಕಾರಕ್ಕೆ ಬಿಸಿಯನ್ನು ತಟ್ಟಿಸಬಹುದು. ಈಗಾಗಲೇ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು, ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ರೈತರ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಅವರಿಗೆ ಪೂರಕವಾಗುವಂಥ ಸನ್ನಿವೇಶದಲ್ಲಿ ಇಂಥ ಮಾತನ್ನು ಹೇಳಿರುವುದು ಪ್ರತ್ಯೇಕತೆಯ ಕೂಗಿಗೆ ಬಲ ತುಂಬಬಹುದು ಅನ್ನುವಂಥ ವಿಶ್ಲೇಷಣೆ ಕೂಡ ಮಾಡಲಾಗ್ತಾ ಇದೆ. ವಿಪಕ್ಷ ಬಿಜೆಪಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾನು ಯಾವ ರೀತಿಯಾದಂಥ ನಡೆಯನ್ನು ತೆಗೆದುಕೊಳ್ಳಬೇಕು, ಪ್ರತ್ಯೇಕತೆಯ ವಿಚಾರದಲ್ಲಿ ರಾಜಕೀಯವನ್ನು ಹೊರತಾಗಿ ಯಾವ ರೀತಿ ಅಭಿವೃದ್ಧಿ ವಿಚಾರಕ್ಕೆ ತನ್ನನ್ನು ಜೋಡಿಸಿಕೊಳ್ಳಬೇಕು ಅನ್ನುವಂತಹ ಚರ್ಚೆಯನ್ನು ಕೂಡ ಮಾಡ್ತಾ ಇದೆ. ಆ ಪಕ್ಷದ ಸದಸ್ಯರುಗಳಿಗೂ ಕೂಡ ತಮ್ಮ ಪಕ್ಷದ ಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡಿ ಮುಂದಿನ ಹೋರಾಟದ ಬಗ್ಗೆ ಯೋಚನೆಯನ್ನು ಕೂಡ ಮಾಡಬಹುದು. ಏಕತೆಯ, ರಾಜ್ಯದ ಅಖಂಡತೆ ಮತ್ತು ಏಕತೆಯ ವಿಚಾರದಲ್ಲಿ ಎಲ್ಲರೂ ಸಮಗ್ರವಾಗಿದ್ದರೂ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಈ ತಾರತಮ್ಯಕ್ಕೆ ಯಾವ ರೀತಿ ಉತ್ತರವನ್ನು ಕಂಡುಕೊಳ್ಳಬೇಕು ಅನ್ನುವಂಥರ ಪ್ರಶ್ನೆಗೆ ಅವರು ಕೈಜೋಡಿಸಿ ಹೋರಾಟವನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹೀಗೆ ಒಟ್ಟಾರೆ ಆಡಳಿತ ಮತ್ತು ವಿಪಕ್ಷಗಳೆರಡೂ ಕೂಡ ಒಗ್ಗಟ್ಟಾಗಿ ಮುಂದುವರೆದಿದ್ದೇ ಆದಲ್ಲಿ ಸರ್ಕಾರಕ್ಕೆ ಸಂಕಷ್ಟ ಎದುರಾಗುವುದರ ಜೊತೆಗೆ ಪ್ರತ್ಯೇಕತೆಯ ಕೂಗು ಮುಂದೆ ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನುವುದು ಕೂಡ ಅಷ್ಟೇ ಗಮನಾರ್ಹವಾಗಲಿದೆ. ಅಷ್ಟರ ಒಳಗಾಗಿ ಸರ್ಕಾರ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಅಥವಾ ಬೇಡಿಕೆ ನೀಟ್ಟಿರುವವರನ್ನು ಕರೆದು ಮಾತುಕತೆಯನ್ನು ಮಾಡಿ ಅದಕ್ಕೆ ಅಗತ್ಯವಾದಂತಹ ಪರಿಹಾರವನ್ನು ಸೂಚಿಸಬೇಕು.
ಓಕೆ.